ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಹೇಮ ವಿಕಾಸ ವೇದಿಕೆ ಜಮಖಂಡಿ ಇವರ ನೇತೃತ್ವದಲ್ಲಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಅವರ ನೂತನ ದೇವಸ್ಥಾನದ ಅಡಿಗಲ್ಲು ಸಮಾರಂಭ ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮುಂಜಾನೆ ಹತ್ತು ಗಂಟೆಗೆ ಕುಂಚನೂರು ರಸ್ತೆಯಲ್ಲಿರುವ ಹೇಮರೆಡ್ಡಿ ಮಲ್ಲಮ್ಮ ಸಮುದಾಯ ಭವನದಲ್ಲಿ ಜರುಗಲಿದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ರೆಡ್ಡಿ ಸಮುದಾಯದ ಮಹಾಸ್ವಾಮಿಗಳಾದ ಪರಮಪೂಜ್ಯ ಯಮುನಾನಂದ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಅದೇ ರೀತಿ ಹಲವಾರು ಜನಪ್ರತಿನಿಧಿಗಳು, ರೆಡ್ಡಿ ಸಮುದಾಯದ ಬಾಂಧವರು, ಹಿರಿಯರು, ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ಹೇಮ ವಿಕಾಸ ವೇದಿಕೆಯ ತಾಲೂಕಾ ಅಧ್ಯಕ್ಷರಾದ ಡಾಕ್ಟರ್ ಆರ್ ಎನ್ ಸೋನಲ್ಕರ್ ಅವರು ತಿಳಿಸಿದ್ದಾರೆ. ಹೇಮ ವಿಕಾಸ ವೇದಿಕೆಯ ತಾಲೂಕಾ ಅಧ್ಯಕ್ಷರಾದ ಡಾಕ್ಟರ್ ಆರ್ ಎನ್ ಸೋನಲ್ಕರ್, ಟಿಪಿ ಗ್ರಡ್ಡಿ, ಪ್ರಧಾನ ಕಾರ್ಯದರ್ಶಿಗಳಾದ ರಮೇಶ್ ಕಲ್ಲಪ್ಪ ಬಿರಾದರ ಪಾಟೀಲ್, ಆನಂದ ಪಾಟೀಲ್, ಸುರೇಶ್ ಗಡದನ್ನವರ್, ಹನುಮಂತ ಮಾಸರೆಡ್ಡಿ, ಅಶೋಕ ಶಂಕರೆಡ್ಡಿ, ವೆಂಕಪ್ಪ ನ್ಯಾಮಗೌಡ್ ಹಾಗೂ ಇನ್ನೂ ಹಲವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದರು. ವರದಿ ಮಾರುತಿ ಕುಳಲಿ, janata vani news karnataka.
ಸೋನ್ವಾಲ್ಕರ್ ಅವರು ಈ ಆಡಳಿತ ಮಂಡಳಿಯ ಅಧ್ಯಕ್ಷರು, ಹಾಗೆಯೇ ರಮೇಶ್ ಕಲ್ಲಪ್ಪ ಬಿರಾದರ್ ಪಾಟೀಲ್ ಪ್ರಧಾನ ಕಾರ್ಯದರ್ಶಿಗಳು, ಆನಂದ್ ಹನುಮಂತ್ ಪಾಟೀಲ್ ಕಾರ್ಯದರ್ಶಿಯವರು, ಸುರೇಶ್ ಹನುಮಪ್ಪ ಗಡದನ್ನವರ್ ಖಜಾಂಚಿಯವರು, ಹನುಮಂತ್ ರುದ್ರಪ್ಪ ಮಾಸರಡ್ಡಿ ನಿರ್ದೇಶಕರು, ಅಶೋಕ್ ನಿಂಗಪ್ಪ ಸಂಕರಡ್ಡಿ ನಿರ್ದೇಶಕರು, ವೆಂಕಪ್ಪ ಲಕ್ಷ್ಮಣ್ ನ್ಯಾಮಗೌಡ್ ನಿರ್ದೇಶಕರು, ಹಾಗೆ ಡಾಕ್ಟರ್ ಟಿ ಪಿ ಗಿರಡ್ಡಿಯವರು ವಿಶೇಷ ಆಹ್ವಾನಿತರಾಗಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮೊದಲನೇದಾಗಿ ಡಾಕ್ಟರ್ ಟಿ ಪಿ ಗಿರಡ್ಡಿಯವರು ವಿಷಯವನ್ನು ತಮ್ಮ ಮುಂದೆ ಪ್ರಸ್ತಾಪಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ವೇಮ ವಿಕಾಸ ವೇದಿಕೆ ಜಮಖಂಡಿ ಪರವಾಗಿ ಕರೆದಂಥ ವೇಮ ವಿಕಾಸ ವೇದಿಕೆ ಬಗ್ಗೆ ಸ್ವಲ್ಪ ಪ್ರಾಸ್ತಾವಿಕ ಹೇಳಿ ಈ ಕಾರ್ಯಕ್ರಮಕ್ಕೆ ನಾನು ಬರ್ಬೇಕಂತ ಹೇಳಿ ಇಚ್ಛಪಡ್ತೀನಿ. ವೇಮ ವಿಕಾಸ ವೇದಿಕೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಆರಂಭ ಆಯಿತು. ಆವಾಗ ಡಾಕ್ಟರ್ ಜಿ ವಿ ಉದ್ಕುಡಿ ಅವರು ಅದರ ಅಧ್ಯಕ್ಷರಾಗಿದ್ದರು. ನಮ್ಮ ಡಾಕ್ಟರ್ ಸಂಕರೆಡ್ಡಿ ಅವರು ಅದರ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ನಾನು ಖಜಾಂಚಿಯಾಗಿದ್ದೆ. ಆಮೇಲೆ ಎರಡು ಸಾವಿರದ ಇಸ್ವಿನಲ್ಲಿ ಈ ಒಂದು ವೇಮ ವಿಕಾಸ ವೇದಿಕೆ ಅಧಿಕೃತವಾಗಿ ಕೊಂಡಿತ್ತು. ರೆಡ್ಡಿ ಸಮುದಾಯ ಅಂದರೆ ಅದು ಬಹುತೇಕ ಎಲ್ಲ ಕೃಷಿಕ ಕುಟುಂಬದವರು. ಹಾಗಾಗಿ ಕೃಷಿ ವಿಚಾರ ಸಂಕಿರಣಗಳನ್ನು ಹಮ್ಮಿಕೊಳ್ಳುವಂಥ ಕೆಲಸ ನಾವು ಮಾಡ್ತಿದ್ವಿ ಆರಂಭದ ದಿನದ. ಆಮೇಲೆ ಈ ವೇಮನ ಜಯಂತಿ ಕಾರ್ಯಕ್ರಮ, ಆಮೇಲೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ವಿ. ಅದ್ರ ಜೊತೆಗೆ ಈ ಆರೋಗ್ಯ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳಿ ಆರೋಗ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೋತಿದ್ದೀವಿ. ಆಮೇಲೆ ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ನಾವು ಮಾಡ್ತಿದ್ದೀವಿ. ಹೀಗೆ ಭಾಳ ದಿವಸದಿಂದ ಈ ಒಂದು ಸಂಘಟನೆಯನ್ನು ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಕೊನೆಗೆ ನಾವು ಕಲ್ಲಳ್ಳಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಈಗೇನು.
ಸಮಿತಿ ಅಧ್ಯಕ್ಷರಾದಂಥ ಡಾಕ್ಟರ್ ಟಿ ಪಿ ಗಿರಡ್ಡಿ ಸರ್ ಈ ತಮಗೆಲ್ಲ ಕಾರ್ಯಕ್ರಮದ ವಿವರಗಳನ್ನು ಹೇಳಿದ್ದಾರೆ.
ಈ ಎರಡು ಸಾವಿರದ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಈ ನಮ್ಮ ಸಮಾಜದ ಈ ವೇಮ ವಿಕಾಸ ವೇದಿಕೆ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಸಾಕಷ್ಟು ಸಮಾಜಕ್ಕೆ ಪರವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದು ನಮಗೆ ಭಾಳ ಹೆಮ್ಮೆ ಪಡುವಂಥ ವಿಷಯ ಏನಂತಂದ್ರೆ, ನಾವು ಒಂದು ಸಣ್ಣ ಈ ಒಂದು ಜಮಖಂಡಿ ತಾಲೂಕಿನಲ್ಲಿ ಕಡಿಮೆ ಜನಸಂಖ್ಯೆಯಲ್ಲಿದ್ದರೂ ಕೂಡ ಸಂಖ್ಯೆಯಲ್ಲಿದ್ದರೂ ಕೂಡ ನಾವು ಅತ್ಯಂತ ದೊಡ್ಡದಾದಂಥ ಒಂದು ಈ ಮಂಗಲ ಕಾರ್ಯಾಲಯವನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಅದೊಂದು ನಮಗೆ ಹೆಮ್ಮೆಯ ಸಂಗತಿ. ಅದರ ಜೊತೆಗೆ ಸಾಮಾಜಿಕವಾದಂಥ ಒಂದು ಆರೋಗ್ಯದ ದೃಷ್ಟಿಯಿಂದ ಹಾಗೂ ಒಂದು ಆಧ್ಯಾತ್ಮಿಕ ಚಿಂತನೆಗಳನ್ನು ಬಿತ್ತುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹಾಗೂ I camp ಮಾಡ್ತಿದ್ವಿ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಇಪ್ಪತ್ತು ಸುಮಾರು ಹತ್ತು ವರ್ಷ ಐ ಕ್ಯಾಂಪ್ಗಳನ್ನು ಮಾಡಿದ್ವಿ, ಆ ಫ್ರೀ I ಚ ಐ ಕ್ಯಾಂಪ್ಗಳನ್ನು ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದು ಇವತ್ತು ಈಗ ಮೂರು ತಿಂಗಳ ಹಿಂದೆ ಒಂದು ಆಡಳಿತ ಮಂಡಳಿಯಲ್ಲಿ ಬದಲಾವಣೆಯಾಗಿ ನಮಗೆ ಈ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ನಾವು ಈ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಈ ಒಂದು ಗುಡಿಯನ್ನು ಕಟ್ಟುವಂಥ ಒಂದು ಯೋಜನೆಯನ್ನು ಹಾಕೊಂಡಿದ್ವಿ. ಅದರ ವಿವರವನ್ನು ಈಗಾಗಲೇ ನಮ್ಮ ಡಾಕ್ಟರ್ ಟಿ ಪಿ ಗಿರಡ್ಡಿ ಅವರು ತಮ್ಗೆ ಹೇಳಿದ್ದಾರೆ. ಈ ಬರುವ ಇಪ್ಪತ್ತೊಂಬತ್ತು ಸೋಮವಾರ ಇಪ್ಪತ್ತೊಂಬತ್ತನೇ ತಾರೀಕು ಈ ವೇಮ ವಿಕಾಸ ವೇದಿಕೆಯಿಂದ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಅಡಗಲ್ ಸಮಾರಂಭವನ್ನು ನಾವು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಹಾಗೂ ಈ ಕಾರ್ಯಕ್ರಮವನ್ನು ಎಲ್ಲರಿಗೂ ಮುಟ್ಟುವಂತೆ ಈ ಸುದ್ದಿಯನ್ನು ಬಿತ್ತರಿಸಿ ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳು ಯಶಸ್ವಿಯಾಗುವಂತೆ ಮಾಡಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೀನಿ. ಧನ್ಯವಾದ.
ಆತ್ಮೀಯ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ವಿಷಯ ಏನಂದರೆ, ಇದೇ ತಿಂಗಳು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ದಿನ ಜಮಖಂಡಿಯಲ್ಲಿರ್ತಕ್ಕಂಥ ಹೇಮ ವಿಕಾಸ ವೇದಿಕೆಯ ಸಂಸ್ಥೆ ವತಿಯಿಂದ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಅಡಿಗಲ್ಲು ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಆ ಸಮಾರಂಭಕ್ಕೆ ಈಗಾಗಲೇ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಮತ್ತು ಅಧ್ಯಕ್ಷರು ಹೇಳಿದ ಹಾಗೆ ಸಾಕಷ್ಟು ಜನ ನಮ್ಮ ನಮ್ಮ ಗುರುಗಳಾಗಿರ್ತಕ್ಕಂಥ ವೇಮನಾನಂದ ಸ್ವಾಮಿಗಳಾತು, ಅದರ ಜೊತೆಯಲ್ಲಿ ರಾಜಕೀಯ ಮುಖಂಡರು ಎಚ್ ಕೆ ಪಾಟೀಲ್ ಸಾಹೇಬರು, ರಾಮಲಿಂಗಾರೆಡ್ಡಿ ಸಾಹೇಬರು, ಜಿ ಟಿ ಪಾಟೀಲರು, ಎಸ್ ಆರ್ ಪಾಟೀಲರು, ಹೀಗೆ ಹಲವಾರು ನಮ್ಮ ಲೋಕ ಏನು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ನಾಡೋಜಿ ಜಗದೀಶ್ ಗುಡ್ಗುಂಟ್ ಸಾಹೇಬರು, ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಸಾಹೇಬರು, ಅದರ ಜೊತೆಗೆ ಶ್ರೀಕಾಂತ್ ಕುಲಕರ್ಣಿ ಸಾಹೇಬರು, ಹೀಗೆ ಹಲವಾರು ನಮ್ಮ ಬಾಗಲಕೋಟೆ ಜಿಲ್ಲೆಯ ಶಾಸಕರು ಮತ್ತು ಸಂಸದರು, ವಿಧಾನ ಪರಿಷತ್ನ ಸಚಿವರಾಗಿರ್ತಕ್ಕಂಥ ಎಲ್ಲ ಶಾಸಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ರೆಡ್ಡಿ ಜನಸಂಘದ ಬೆಂಗಳೂರಿನಲ್ಲಿರ್ತಕ್ಕಂಥವರು ಎಲ್ಲ ಮುಖಂಡರು ಕೂಡ ಆಗಮ ಆಗಮ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಎಲ್ಲ ಜಮಖಂಡಿ ತಾಲೂಕಿನ ಇನ್ನೂ ಸಮಾಜದ ಹಿರಿಯರು ಮತ್ತು ರಾಜಕೀಯ ಮುಖಂಡರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಅಡಿಗಲ್ಲು ಸಮಾರಂಭವನ್ನು ಯಶಸ್ವಿ ಮಾಡಲಿಕ್ಕೆ ಕಾರಣೀಭೂತರಾಗ್ತಾ ಇದ್ದಾರೆ. ಅದೇ ರೀತಿ ನಾವು ಸುಮಾರು ಈಗ ಒಂದು ತಿಂಗಳ ಕಾಲದಿಂದ ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹಮ್ಮಿಕೊಂಡು ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ನಾವು ಏನು ಆಮಂತ್ರಣ ಪತ್ರಿಕೆಯನ್ನು ನೀಡಿ, ಅದ್ರ ಜೊತೆಗೆ ಸಾಕಷ್ಟು ಏನು ಅಡಿಗಲ್ಲು ಸಮಾರಂಭದ ಎಲ್ಲ ಕಾರ್ಯಕ್ರಮದ ಸಿದ್ಧತೆಯನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಇಂದು ತಮ್ಮ ಎಲ್ಲ ನನ್ನ ಮಾಧ್ಯಮ ಮಿತ್ರರ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುವ ವಿಚಾರದಿಂದ ತಮ್ಮ ನೀವು ಎಲ್ಲ ಇಲ್ಲಿ ಒಗ್ಗೂಡಿಸಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷ ಗಿರಡ್ಡಿ ಸಾಹೇಬರು ಅವರ ನೇತೃತ್ವದಲ್ಲಿ, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಸೋನಾಲ್ಕರ್ ಅವರ ನೇತೃತ್ವದಲ್ಲಿ ಈ ಒಂದು ಸುದ್ದಿಗೋಷ್ಠಿ ಹಮ್ಮಿಕೊಂಡು ನಮ್ಮೆಲ್ಲ ಕಾರ್ಯದರ್ಶಿಗಳು, ಖಜಾಂಚಿಗಳು ಮತ್ತು ನಿರ್ದೇಶಕರು ಇವತ್ತಿನ ದಿನ ಒಂದು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ಆ, ಆಗಮಿಸಿ ಈ ಸುದ್ದಿಗೋಷ್ಠಿಯನ್ನು ಯಶಸ್ವಿ ಮಾಡೋದಕ್ಕೆ ನಾನು ಒಂದು ಅಭಿನಂದನೆಗಳನ್ನು ನಮ್ಮ ಹೇಮ ವಿಕಾಸ ವೇದಿಕೆ ಜಮಖಂಡಿ ವತಿಯಿಂದ ಹಾಗೂ ಅಧ್ಯಕ್ಷರ ಪರವಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.